ಮೂಡುಬಿದಿರೆಯಲ್ಲಿ 5 ವರ್ಷಗಳ ಹಿಂದೆ ಪೇಟೆಯಿಂದ ಸ್ವರಾಜ್ಯ ಮೈದಾನಕ್ಕೆ ಬಂದ ಪುರಸಭಾ ದಿನವಹಿ ಮಾರುಕಟ್ಟೆ ಇನ್ನೂ ವಾಪಸ್ಸಾಗುವ ಲಕ್ಷಣ ತೋರುತ್ತಿಲ್ಲ. ಇಲ್ಲಿ ಶುಕ್ರವಾರ ವಾರದ ಸಂತೆ ನಡೆದರೆ ಶನಿವಾರ ತ್ಯಾಜ್ಯದ ಕೊಂಪೆಯಾಗಿ ಮಾರ್ಪಾಡುತ್ತಿರುವುದು ಖೇದಕರ ಸಂಗತಿ. ಮೂಡುಬಿದಿರೆಯ ಶುಕ್ರವಾರದ ಸಂತೆ ಜಿಲ್ಲೆಯಲ್ಲೇ ಸುಪ್ರಸಿದ್ಧ. ಆ ದಿನ ಇಲ್ಲಿಯ ಪರಿಸರದ ಗ್ರಾಮಗಳ ಕೃಷಿಕರು ಮಾತ್ರವಲ್ಲ, ಜಿಲ್ಲೆ ಹೊರ ಜಿಲ್ಲೆಗಳ ವ್ಯಾಪಾರಿಗಳು ಪಾಲ್ಗೊಳ್ಳುತ್ತಾರೆ. ಸಾವಿರಾರು ಸಂಖ್ಯೆಯಲ್ಲಿ ಗ್ರಾಹಕರು ಬರುತ್ತಾರೆ. ಆದರೆ ಶುಕ್ರವಾರ ರಾತ್ರಿ ಸಂತೆ ವ್ಯಾಪಾರ ಮುಗಿದ ಬಳಿಕ ಏನಾಗುತ್ತಿದೆ ಎಂಬುದನ್ನು ಶನಿವಾರ ಮುಂಜಾನೆ ಬಂದೊಮ್ಮೆ ನೋಡಬೇಕು. ಮಾರುಕಟ್ಟೆ ಅಂಗಣ ಎಂಬುದು ಕಸ ತ್ಯಾಜ್ಯ ವಸ್ತುಗಳ ಆಡಂಬೋಲವಾಗಿರುವುದು ಕಂಡುಬರುತ್ತದೆ. ಇನ್ನು ವ್ಯಾಪಾರಿಗಳು ಬಿಸಾಡಿ ಹೋದ ತರಕಾರಿ, ಹಣ್ಣು ಹಂಪಲು ಎಲ್ಲವನ್ನ ಮೆಲ್ಲುವ ಜಾನುವಾರುಗಳು ಇದಕ್ಕಿಂತಲೂ ಮೊದಲೇ ಬಂದು ತಮ್ಮ ಕರ್ತವ್ಯ ಮುಗಿಸಿಯಾಗಿರುತ್ತದೆ. ಈ ಚಿತ್ರವನ್ನು ಗಮನಿಸಿದರೆ ಈಗೀಗ ಜನಪ್ರಿಯವಾಗುತ್ತಿರುವ ಇನ್ಸ್ಟಾಲೇಷನ್ ಶಿಲ್ಪಕಲಾಕೃತಿಯಂತೆ ತೋರುತ್ತಿದೆ. ಈ ರೀತಿ ರಣಾಂಗಣ ನಿರ್ಮಾಣವಾಗುವುದಕ್ಕೆ ಪುರಸಭೆ, ಪರಿಸರ ಅಭಿಯಂತ, ಗುತ್ತಿಗೆದಾರರೆಲ್ಲರ ನಿರ್ಲಕ್ಷ್ಯ ಎದ್ದು ಕಾಣಿಸುತ್ತಿದೆ. ಅಲ್ಲಲ್ಲಿ ಒಣಕಸ, ಹಸಿಕಸ ಸಂಗ್ರಹಕ್ಕೆ ಪ್ರತ್ಯೇಕವಾಗಿರುವ ಟಿಲ್ಟಿಂಗ್ ಮಾದರಿಯ ಡ್ರಮ್ಗಳನ್ನು ಶಾಶ್ವತವಾಗಿರಿಸಬೇಕು. ವ್ಯಾಪಾರಿಗಳು ತಮ್ಮ ಬಿಡಾರ ಬಿಚ್ಚಿ ಹೊರಡುವಾಗ ತಮ್ಮ ವ್ಯವಹಾರದಲ್ಲದ ತ್ಯಾಜ್ಯ ವಸ್ತುಗಳನ್ನೆಲ್ಲ ಅದರಲ್ಲಿ ಸುರಿದು ಹೋಗುವಂತೆ ತಾಕೀತು ಮಾಡಬೇಕು. ಆಗ ಮರುದಿನ ಬರುವ ಪೌರ ಕಾರ್ಮಿಕರು ತಮ್ಮ ವಾಹನಕ್ಕೆ ತ್ಯಾಜ್ಯ ವಸ್ತುಗಳನ್ನು ಹೇರಿ ಹೊರ ಸಾಗಿಸಲು ಅನುಕೂಲವಾಗುತ್ತದೆ.
Affordable homes in the heart of the city with luxurious beyond your wildest imagination. Yes, it's unbelievable but true. Everything is possible. At Rohan City in Bejai, Mangalore, 550 apartments, more than 250 commercial spaces, an 80,000 square feet best city club, and many more facilities. For just rupees 31,000 per month installment, 10% special discount for teachers, police, journalists, and defense personnel. Last few days left. Rohan City, a lifetime of blissful living.
Navratri ಹಬ್ಬ ಮುಗೀತು, ದೀಪಾವಳಿ ಹಬ್ಬ ಬಂದೇ ಬಿಟ್ಟಿದೆ. ಹಬ್ಬಕ್ಕೆ ಪಟಾಕಿ ಎಷ್ಟು ಇಂಪಾರ್ಟೆಂಟೋ ಅಷ್ಟೇ ಇಂಪಾರ್ಟೆಂಟು ಹೊಸ ಬಟ್ಟೆ. ಅದಕ್ಕೋಸ್ಕರ ಹೊಸ ಬಟ್ಟೆ ಖರೀದಿಗೋಸ್ಕರ ನಾನು ಉಜಿರೆಯ ದುರ್ಗಾ ಟೆಕ್ಸ್ಟೈಲ್ಸ್ಗೆ ಬಂದಿದ್ದೀನಿ. ಇಲ್ಲಿ ಬೇರೆ ಫೆಸ್ಟಿವಲ್ ಪ್ರಯುಕ್ತ ಮೆಗಾ ಆಫರ್ ನಡೀತಾ ಇದೆ. ಬನ್ನಿ ಹಾಗಾದ್ರೆ ನನಗೆ ಬೇಕಾಗಿರುವಂತಹ ಬಟ್ಟೆಗಳು ಇಲ್ಲಿ ಸಿಗುತ್ತಾ ಅನ್ನೋದನ್ನ ನೋಡ್ಕೊ ಬರೋಣ. ವಾವ್, ಈ ಸ್ಯಾರಿ ಚೆನ್ನಾಗಿದೆ. ಹಬ್ಬಕ್ಕಂತೂ ಹೇಳ್ ಮಾಡಿಸಿರೋ ತರ ಇದೆ. ಬಾರ್ಡರ್ ಕೂಡ ಚೆನ್ನಾಗಿದೆ ನೋಡಿ, ಕಲರ್ ಕಾಂಬಿನೇಷನ್ ಇರ್ಬೋದು. ವಾವ್, ಹಬ್ಬಕ್ಕಂತೂ ನನಗ್ ಬೇಕಾಗಿರೋ ಬಟ್ಟೆ ಸಿಕ್ಕಿದ್ದಾಯ್ತು ಉಜಿರೆಯ ದುರ್ಗಾ ಟೆಕ್ಸ್ಟೈಲ್ಸ್ ನಲ್ಲಿ. ನೀವ್ ಯಾಕೆ ತಡ ಮಾಡ್ತಾ ಇದ್ದೀರಾ? ನೀವು ಕೂಡ ಇಂದೇ ಉಜಿರೆಯ ದುರ್ಗಾ ಟೆಕ್ಸ್ಟೈಲ್ಸ್ಗೆ ಭೇಟಿ ನೀಡಿ.
ಒಂದು ನೆಕ್ಸ್ಟ್ ಬನ್ನಿ ಆಯಿತಾ, ನಮಗೆ support ಮಾಡಿ, ಬೇರೆ Customer ಎಲ್ಲ ಇದ್ದರೆ ಹೇಳಿ, ನಿಮ್ಮ ಸಪೋರ್ಟ್ ಯಾವಾಗಲೂ ಬೇಕು ನಮಗೆ.
ಓಕೆ. Yes sir, thank you. Okay sir, ಖಂಡಿತ ಖಂಡಿತ ಸರ್, thank you.
Thank you.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U PLUS TV. ಇದು ಹೊಸತನದ ಸಂಕಲನ.